ಸ್ವತಂತ್ರ ಭಾರತ ನಂತರ ಅಭಿವೃದ್ಧಿ ಹೊಂದತಕ್ಕಂಥ ವಿಜಯಪುರ ಜಿಲ್ಲೆಯನ್ನ ಕಣ್ಮುಂದ್ ತಗೊಂಡುಕೊಂಡು ನಿಶ್ಚಯ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ 3,70,000 ಮತಗಳಕ್ಕಿಂತ ಹೆಚ್ಚು ಮತಗಳನ್ನು ನೀಡಿ ಆಯ್ಕೆ ಮಾಡೋದಕ್ಕೆ ನಿಶ್ಚಯ ಮಾಡಿದ್ದಾರೆ. ಯಾಕೆ 3,70,000 ಮತಗಳು? ಸನ್ಮಾನ್ಯ ನರೇಂದ್ರ ಮೋದಿಯವರು ನಂತರ ಅಭಿವೃದ್ಧಿ ಕಾರ್ಯಗಳನ್ನು ಒಂದೊಂದು ಹೇಳ್ತಾ ಬರ್ತೀನಿ. ಕಾಂಗ್ರೆಸ್ಸಿಗರಿಗೆ ನಾನು ಕಳೆದ 21ನೇ ತಾರೀಕಿಗೂ ಒಂದು ಆಹ್ವಾನ ಕೊಟ್ಟಿದ್ದೆ ಇದೇ ಕಾರ್ಯಾಲಯದಲ್ಲಿ ತಮ್ಮೆಲ್ಲರ ಮುಖಾಂತರ. ನಮ್ಮ ಅಭ್ಯರ್ಥಿ ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಮಾಡ್ತಾ ಇದ್ದೀರಿ. ನಿಮಗೆ ಕೇಳುವ ಆಸೆ ಇದ್ರೆ, ಅಭಿವೃದ್ಧಿ ವಿಚಾರನ ಹಂಚ್ಕೊಳ್ಳೋ ಆಸೆ ಇದ್ರೆ ಗಾಂಧಿ ಚೌಕಿಗೆ ಬನ್ನಿ, ಒಂದು ಶಾಮಿಯಾನ ಹಾಕ್ತೀವಿ, ನಾವು ನಮ್ಮ ಅಭಿವೃದ್ಧಿಗಳನ್ನು ಹೇಳ್ತೀವಿ, ನಿಮ್ಮ ಅಭಿವೃದ್ಧಿಯ ವಿಚಾರಗಳನ್ನು ನೀವು ತಿಳಿಸಿ ಅಂತ ಹೇಳಿದ್ವಿ. ಆದ್ರೆ ಇವತ್ತಿನವರೆಗೂ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆಗಲಿ, ಕಾಂಗ್ರೆಸ್ಸಿನ ಯಾವುದೇ ನಾಯಕರಾಗ್ಲಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಅಲ್ಲೇ ಗೊತ್ತಾಗುತ್ತೆ ಕಾಂಗ್ರೆಸ್ ಯಾವ ರೀತಿ ನಡ್ಕೋತಾ ಇದೆ ಅಂತೇಳಿ. ನಾನು ಆಗ್ಲೇ ಒಂದು ಉಲ್ಲೇಖ ಮಾಡಿದೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಶ್ರೇಷ್ಠ ಭಾರತ ನಿರ್ಮಾಣಕ್ಕೋಸ್ಕರ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ತುಷ್ಟೀಕರಣ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ. ಎಲ್ಲೆಲ್ಲೋ ಬೇರೆ ಬೇರೆ ಸಮುದಾಯದವರು ಕರ್ಕೊಂಡ್ಬಂದು ಓಲೈಕ ರಾಜಕಾರಣವನ್ನು ಮಾಡ್ತಾ ಇದ್ದೀರಿ. ಆದ್ರೆ ನೀವು ಕರ್ಕೊಂಡ್ ಬಂದಿರ್ತಕ್ಕಂಥ ಜನ ಹೇಳ್ತಾ ಇದ್ದಾರೆ, ಏನ್ ಮಾಡೋದ್ರಿ, ಒತ್ತಾಯ ಮಾಡಿ ಕರ್ಸಿದಾರೆ, ಕುಂತು ಬಾಳೆ ಬರ್ತಾ ಇದೀವಿ ಅಂತೇಳಿ ಅಲ್ಲಲ್ಲಿ ಕುಂತಲ್ಲಿ ಮಾತಾಡ್ತುವಂತ ಕೆಲಸ ಇವತ್ತು ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ನರೇಂದ್ರ ಮೋದಿ ಅವರು ಯಾವ ರೀತಿ ಭಾರತವನ್ನ ಅಭಿವೃದ್ಧಿ ಮಾಡಿದ್ರು, ಆರ್ಟಿಕಲ್ 370 ಕೊಡೋದ್ರ ಮುಖಾಂತರ ಇದೇ ಕಾಂಗ್ರೆಸ್ಸಿನ ಮಹಾನ್ ನಾಯಕ ಅಂತ ಅವ್ರು ಏನ್ ಹೇಳ್ತಾ ಇದ್ದಾರೆ, ಆ ನಾಯಕ ಮತ್ತು ಅವರ ಸಹೋದರಿ ಹೋಗಿ ಇಡೀ ಭಾರತವನ್ನ ನಾನು ಕಟ್ತೀನಿ, ಜೋಡಿಸ್ತೀನಿ, ಅದಕ್ಕೋಸ್ಕರ ನಾನು ಪಾದಯಾತ್ರೆ ಮಾಡ್ತೀನಿ ಅಂತೇಳಿ ಅದನ್ನ ಮುಕ್ತಾಯ ಸಮಾರಂಭವನ್ನ.
ಕಾಶ್ಮೀರಲ್ಲಿ ಮಾಡುವಾಗ ಅವರು ಮತ್ತು ಅವರ ಸಹೋದರಿ ಒಂದು ಐಸ್ನಲ್ಲಿ ಎಷ್ಟು ಸಣ್ಣ ಮಕ್ಕಳ ರೀತಿಯಲ್ಲಿ ತಾವೆಲ್ಲರೂ ನೋಡಿದಿರಿ. ಆ ರೀತಿ ನೀವು ಆಟ ಆಡುವ ರೀತಿಯಲ್ಲಿ ಕಾಶ್ಮೀರವನ್ನು ಇವತ್ತು ಯಾರಾದರೂ ನಿರ್ಮಾಣ ಮಾಡಿ ಅಭಿವೃದ್ಧಿ ಪಡಿಸ್ತಾ ಇದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವ. ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರ ಮುಂದಾಲೋಚನೆ, ಅವರು ತಗೊಂಡಿರ್ತಕ್ಕಂಥ ಗಟ್ಟಿ ನಿರ್ಧಾರದಿಂದ ನೀವು ಆ ರೀತಿಯಾದಂತ ವ್ಯವಸ್ಥೆಯನ್ನು ಅಲ್ಲಿ ಕಂಡಿದ್ದೀರಿ. ಸ್ವತಂತ್ರ ಭಾರತ ಸಿಕ್ಕ ನಂತರ 63 ವರ್ಷಗಳ ಕಾಲ ಕಾಂಗ್ರೆಸ್ನವರು ಈ ದೇಶವನ್ನು ಮುನ್ನಡೆಸಿದಿರಿ. 60,000 ಕಿಲೋಮೀಟರ್. ಭಾರತೀಯ ಜನತಾ ಪಾರ್ಟಿ ಕಳೆದ 10 ವರ್ಷಗಳಲ್ಲಿ 54,000 ಕಿಲೋಮೀಟರ್ ರಸ್ತೆ ನಿರ್ಮಾಣ ನಾವು ಮಾಡಿದೀವಿ. ನೀವೇನ್ ಇವತ್ತು ಓಡಾಡ್ತಾ ಇದ್ದೀರಿ, ಪ್ರಚಾರಕ್ಕೆ ತಿರುಗಾಡ್ತಾ ಇದ್ದೀರಿ, ಆ ಎಲ್ಲ ಕೊಡುಗೆ ನರೇಂದ್ರ ಮೋದಿ ಅವರು ಹಾಗೂ ವಿಜಯಪುರ ಜಿಲ್ಲೆಯ ನಮ್ಮ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರ ಕೊಡುಗೆ. ಕಳೆದ ಸ್ವತಂತ್ರದ ನಂತರ 68 ವರ್ಷಗಳಲ್ಲಿ ನೀವು 63 ವರ್ಷಗಳಲ್ಲಿ ನೀವು ಮಾಡಿರ್ತಕ್ಕಂಥ ಏರ್ಪೋರ್ಟ್ 74. ಕಳೆದ 10 ವರ್ಷಗಳಲ್ಲಿ ಈಗಿರ್ತಕ್ಕಂಥ ಏರ್ಪೋರ್ಟ್ಗಳ ಸಂಖ್ಯೆ 149. ನೀವು ಈ ದೇಶದಲ್ಲಿ ಮೆಟ್ರೋಗಳನ್ನು ಕೊಟ್ರಿ. ನೀವು ಸ್ವತಂತ್ರ ಸಿಕ್ಕ ನಂತರ 63 ವರ್ಷಗಳಲ್ಲಿ 4 ನಗರಗಳಲ್ಲಿ ಕಳೆದ 10 ವರ್ಷಗಳಲ್ಲಿ ಮೆಟ್ರೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು 63 ವರ್ಷಗಳಲ್ಲಿ ಸ್ಟಾರ್ಟ್ಅಪ್ ಇಂಡಿಯಾದಲ್ಲಿ ನೀವು ಕೊಟ್ಟಿರ್ತಕ್ಕಂಥ ಕೈಗಾರಿಕಾ ಉದ್ಯಮ 350. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದ ನಂತರ ಸ್ಟಾರ್ಟ್ಅಪ್ ಇಂಡಿಯಾ ಪ್ರಾರಂಭ ಮಾಡಿದ ನಂತರ ಇಡೀ ದೇಶದಲ್ಲಿ 1,17,257 ಕೈಗಾರಿಕಾ ಉದ್ಯಮಿಗಳು ಇವತ್ತು ಸ್ಟಾರ್ಟ್ಅಪ್ ಇಂಡಿಯಾದಲ್ಲಿ ಕಾರ್ಯಾರಂಭ ಮಾಡಿದೆ. ಬಂಧುಗಳೇ, ಯಾವ ರೀತಿಯಾದಂತ ಸನ್ಮಾನ್ಯ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಅಭಿವೃದ್ಧಿಯನ್ನು ಕೇಳ್ತಕ್ಕಂಥವ್ರಿಗೆ ಒಂದ್ಸರಿ ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿದೆ. ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ? 60 ವರ್ಷ, 63 ವರ್ಷಗಳ ಕಾಲ ನೀವು ಆಳಿದಿರಿ. ಸ್ವತಂತ್ರ ಸಿಕ್ಕಾಗ ನಮ್ಮ ಭಾರತದ ಜನಸಂಖ್ಯೆ 35 ಕೋಟಿ ಜನ ಇತ್ತು.
35 ಕೋಟಿ ಜನ. ಇವತ್ತು ಭಾರತದ ಜನಸಂಖ್ಯೆ 135 ಕೋಟಿ ಜನ ಆಗಿದೆ. 100 ಕೋಟಿ ಜನಸಂಖ್ಯೆ ಕಳೆದ 75 ವರ್ಷಗಳಲ್ಲಿ ಜಾಸ್ತಿ ಆಗಿದೆ. ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾವೇ ನಮ್ಮ ಕುಟುಂಬದಲ್ಲಿ ಒಂದು ಕುಟುಂಬ ನಿರ್ವಹಣೆ ಮಾಡುವಾಗ ಮಕ್ಕಳೆಲ್ಲರೂ ದೊಡ್ಡವರಾದ ನಂತರ ಎಲ್ಲರಿಗೊಂದು ಭವ್ಯವಾದಂತ ಮನೆ ಬೇಕನ್ನುವಂತ ವಿಚಾರ ಇಟ್ಕೊಂಡು ಮನೆಯನ್ನು ಕಟ್ತೀವಿ. ಎಲ್ಲಾ ಮಕ್ಕಳಿಗೂ ಶೌಚಕ್ಕೆ ಹೋಗಕ್ಕೆ ಒಂದು ಶೌಚಾಲಯ ಬೇಕು, ಇರೋದಕ್ಕೆ ಸಪರೇಟ್ ಆದ ರೂಮ್ಗಳು ಬೇಕನ್ನುವಂತ ವಿಚಾರ ಇಟ್ಕೊಂಡು ಮನೆ ಕಟ್ತೀವಿ. 35 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತವನ್ನ ಸ್ವತಂತ್ರ ನಂತರ ನೀವು ಮುನ್ನಡೆಸ್ತಾ ಬಂದ್ರಿ. 135 ಕೋಟಿ ಆಗುವವರೆಗೂ ಸಹಿತ ಈ ದೇಶದಲ್ಲಿ ಶೈಕ್ಷಣಿಕ ವಿಚಾರ ಎಷ್ಟು ಬೇಕು, ವಿದ್ಯಾರ್ಥಿಗಳು ಎಷ್ಟಿದ್ದಾರೆ, ಅವ್ರಿಗೆ ಅನುಗುಣವಾಗಿ ಶಾಲೆಗಳನ್ನು ತೆಗಿಬೇಕನ್ನುವಂತ ಚಿಂತನೆ ನಿಮಗೆ ಬರಲಿಲ್ಲ. ಮುಂದೊಂದು ದಿನ ಯಾವ್ದಾದ್ರು.